ನಮಸ್ಕಾರ ಎಲ್ರಿಗೂ, ತಮ್ಮೆಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. Happy UI year. ಅಲ್ಲ, ಯಾವಾಗಲೂ ನಾವು ಹ್ಯಾಪಿ ನ್ಯೂ ಇಯರ್ ಅಂತ ಹೇಳ್ತೀವಿ. ಈ ವರ್ಷ ನಾವು ಬರೀ ಹ್ಯಾಪಿ UI year ಅಂತಾನೆ ಹೇಳ್ತೀವಿ. ಏನಂತೀವಿ? ಹ್ಯಾಪಿ UI year ಹೇಳಿ ಒಂದ್ಸಲಿ. ಸೂಪರ್. You and I ಇಬ್ಬರಿಗೂ ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ಆಗಮಿಸಿರುವಂತಹ ಎಲ್ಲ ಅತಿಥಿಗಳಿಗೆ, ಗಣ್ಯರಿಗೆ, ವಿಶೇಷವಾಗಿ ನಮ್ಮೆಲ್ಲರ ಪ್ರೀತಿಯ ಮಾಧ್ಯಮ ಮಿತ್ರರಿಗೆ ಹಾಗೂ ಬಹಳ ಮುಖ್ಯವಾಗಿ ಆಗಮಿಸಿರುವಂತಹ ಅಭಿಮಾನಿಗಳಾದಂತಹ ಪುನೀತ ಕನ್ನಡಿಗರಿಗೆ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ಈ ಉಪ್ಪಿ ಸರ್ ಇದಾರಲ್ವಾ, ಯಾವುದನ್ನು ಅವರು ನಮಗೆ ನೇರವಾಗಿ ತೋರಿಸಿದ್ದೇ ಇಲ್ಲ, ಹೇಳ್ಕೊಟ್ಟಿದ್ದೇ ಇಲ್ಲ. ಎಲ್ಲ ಟೈಮಲ್ಲೂ ನಮ್ಗೆ ಚಾಲೆಂಜು, ಅವರು ಚಾಲೆಂಜ್ ತಗೋತಾರೆ, ನಮಗೂ ಚಾಲೆಂಜ್ ಸ್ವೀಕಾರ ಮಾಡೋ ಹಾಗೆ ಮಾಡ್ತಾರೆ. ಅಂತ ಇದ್ರು ಕೂಡ ಅಲ್ಲಿ ಬೆಳಕನ್ನ ನಾವು ಕಂಡಿದ್ದೀವಿ. ಆದ್ರೆ ಇವತ್ತು UI world ಅನ್ನ, ಆ ಒಂದು ಬೆಳಕನ್ನ ಬೆಳಗಿಸೋದಕ್ಕೆ, ವೇದಿಕೆ ಮೇಲಿರುವಂತಹ ಈ ದೀಪವನ್ನ ಬೆಳಗಿಸೋದಕ್ಕೆ ನಮ್ಮ ಇವತ್ತಿನ ಕಾರ್ಯಕ್ರಮದ ಎಲ್ಲ ಲಕ್ಷ್ಮಿಯರು, ಸರಸ್ವತಿಯರು ಯಾರೆಲ್ಲ ಬಂದಿದ್ದಾರೆ ಅವರೆಲ್ಲರೂ ವೇದಿಕೆ ಮೇಲೆ ಬರಬೇಕು. ಎಲ್ಲಕ್ಕಿಂತ ಹೆಚ್ಚಾಗಿ ಉಪ್ಪಿ ಸರ್ ಮನೆಯ ಲಕ್ಷ್ಮಿ, ಗೃಹಲಕ್ಷ್ಮಿ ಪ್ರಿಯಾಂಕಾ ಉಪೇಂದ್ರ ಮ್ಯಾಮ್ ಅವರು ದಯಮಾಡಿ ವೇದಿಕೆ ಮೇಲೆ ಬರಬೇಕು. ನಿಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ಪ್ರಿಯಾಂಕಾ ಮ್ಯಾಮ್. ಹಾಗೆ ನಮ್ಮ UI ದುನಿಯಾದ ಬೆಡಗಿ ರೇಷ್ಮಾ ನಾರಾಯಣ, ನಮ್ಮ ಹೆಮ್ಮೆಯ ಕನ್ನಡತಿ ಹಾಗೂ ನಿಧಿ ಸುಬ್ಬಯ್ಯ ಅವರು ಆಗಮಿಸಿದ್ದಾರೆ. ದಯವಿಟ್ಟು ಬನ್ನಿ, ಎಲ್ಲ ಲಕ್ಷ್ಮಿ ಸರಸ್ವತಿ ಬನ್ನಿ, ಬಂದು ಈ ದಿವ್ಯ ದೀಪವನ್ನ ಬೆಳಗಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ಕೊಡಿ. ವೆಂಕಟೇಶ್ ಸರ್, ಎಲ್ಲ ಒಳ್ಳೇದಾಗಿದೆ, ಇವತ್ತಿನ ಕಾರ್ಯಕ್ರಮಕ್ಕೂ ಒಳ್ಳೇದಾಗತ್ತೆ ನಮ್ಗೆ. ಜನರಲಿ ಯಾರೇ ಹುಟ್ಟು ಹಬ್ಬ ಆದ್ರೂ ನಾವು ನಮ್ಮ ಬರ್ಡೇ ದಿವಸ ಗಿಫ್ಟ್ ತಗೋತೀವಿ. ಉಪ್ಪಿ ಸರ್ ಡಿಫ್ರೆಂಟ್, ಅವ್ರ ಬರ್ಡೇ ದಿವಸ ನಮ್ಗೆ ಗಿಫ್ಟ್ ಕೊಟ್ರು, ತುಂಬಾ ಚೆನ್ನಾಗಿರುತ್ತೆ. Sir, can you have you on stage sir please? ಅಣ್ಣ, ನಿಮ್ ಸ್ಟೈಲಲ್ಲೇ ಒಂದ್ ಡೈಲಾಗ್ ಹೊಡೆದ್ಬಿಟ್ಟು ಹೇಳಿ ಅಣ್ಣ. ಸರ್, ನೀವು ಲಾಂಚ್ ಅಂತ.
ಕೆಲವರು ಮುಟ್ಟೋದೆಲ್ಲ ಚಿನ್ನ, ಆದರೆ ನಾವು ಮುಟ್ಟಿದ್ ಮಾತ್ರ ಚಿನ್ನ. ಲಾಂಚ್.
ನಿಮ್ಮೆಲ್ಲರ ಅಭಿಮಾನದ ದೊಡ್ಡ ಚಪ್ಪಾಳೆ ಬರಬೇಕು ಪ್ಲೀಸ್. ಜನರಲಿ ಟೀಸರ್ ಟ್ರೈಲರ್ ನ ನೋಡಿದ ತಕ್ಷಣ ಆ ಟೀಸರ್ ನ ನಾಯಕ ನಟ ಅಥವಾ ನಾಯಕ ನಟಿ ಮಾತಾಡ್ತಾರೆ. ಆದ್ರೆ ಸರ್, ಈ ಟೀಸರ್ ನ ನೋಡಿದ ತಕ್ಷಣ ನಿಮ್ಮ ಸಿನಿಮಾದ ಟೂ ಬೆಸ್ಟ್ ಆಕ್ಟರ್ಸ್ ನ ನಾನೀಗ ವೇದಿಕೆ ಮೇಲೆ ಕರೆಯಕ್ಕೆ ಇಷ್ಟಪಡ್ತೀನಿ ಸರ್. ಇವರು ಈ ಚಿತ್ರವನ್ನ ಬಹಳ ಅಭಿಮಾನದಿಂದ ಅದ್ಧೂರಿಯಿಂದ ನಿರ್ಮಾಣ ಮಾಡಿದಂತಹ ನಿರ್ಮಾಪಕರು. ನಿಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ಚಿತ್ರದ ನಿರ್ಮಾಪಕರಾದಂತಹ ಮನೋಹರನ್ ಸರ್ ಹಾಗೂ KP Srikanth sir ಅವರನ್ನ ಪ್ಲೀಸ್. ಅಂಡ್ ನಮ್ಮ ಲಹರಿ ವೇಲು ಸರ್ ಅವ್ರಿಗೂ ಕೂಡ ಆತ್ಮೀಯವಾದ ಸ್ವಾಗತ ಸರ್. ತಮ್ಮೆಲ್ಲರಿಗೂ UI ವರ್ಲ್ಡ್ಗೆ ಆತ್ಮೀಯವಾದ ಸ್ವಾಗತ. ನಿಮ್ಮದೇ world sir. So UI world ನ ಫಸ್ಟ್ ಲುಕ್ ನ ನೋಡಿದ್ದಾರೆ. Yes sir,
ಜೈ ಶ್ರೀರಾಮ್. ಬರ್ತಾ ಇಲ್ಲಲ್ಲ?
ಬಂತು ಸರ್.
ಎಲ್ರಿಗೂ ನಮಸ್ಕಾರ, ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಈ ವರ್ಷ ಪೂರ್ತಿ ರಾಮನ ವರ್ಷ. ಯಾಕಂದ್ರೆ ಅಯೋಧ್ಯೆಯಲ್ಲಿ ರಾಮನ ಭಗವಂತನ ದರ್ಶನ ಆಗ್ತದೆ. ಈ ವರ್ಷ ಪೂರ್ತಿ UI ವರ್ಷ ಸರ್, ಉಪೇಂದ್ರ ಸರ್. ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಪತ್ರಿಕಾ ಮಿತ್ರರಿಗೆ ಎಲ್ಲ ಸಾಹೇಬರಿಗೆ ನಮಸ್ಕಾರ. 48 ವರ್ಷ ಲಹರಿ ಸಂಸ್ಥೆನ ಎಷ್ಟು ಕಷ್ಟಪಟ್ಟು ನಾವು ಬೆಳೆಸ್ತೀವೋ ಅಷ್ಟೇ ಚೆನ್ನಾಗಿ ನೀವು ನೋಡ್ಕೊಂಡ್ರಿ. ನಿಮಗೆಲ್ಲ ಆರ್ಥಿಕ ಶುಭಾಶಯಗಳು, ನಿಮಗೆಲ್ಲ ಚಿರುಣಿ ನಾನು. ಮತ್ತೆ ಸಿನಿಮಾ ಇಂಡಸ್ಟ್ರಿ ಕೂಡ, ಸಂಗೀತ ಕ್ಷೇತ್ರ ಎಸ್ಪೆಷಲಿ ಪ್ರತಿಯೊಬ್ಬರು ಕೂಡ ನಮ್ಮನ್ನು ಬೆಳೆಸಿದ್ದಾರೆ. ಇವತ್ತು ಈ ಮಟ್ಟಕ್ಕೆ UI picture ಬಂದಿದೆ ಅಂತಂದ್ರೆ ಉಪೇಂದ್ರ ಸಾಹೇಬರು ನನ್ನ ಜೂನಿಯರ್ ಸ್ಕೂಲಲ್ಲಿ, ಬಟ್ ಸಿನಿಮಾ ಸೀನಿಯರ್ ಅವರು. ಅದ್ಭುತವಾಗಿ ಎಕ್ಸ್ಟ್ರಾಡಿನರಿ ವರ್ಕ್ ಮಾಡಿದ್ದಾರೆ. ರಾತ್ರಿ ಹಗಲು ತುಂಬಾ ಕಷ್ಟಪಟ್ಟಿದ್ದಾರೆ. ಇಡೀ ಕಂಪ್ಲೀಟ್ ಟೀಮ್ UI ಟೀಮ್ಗೆ ನಾನು ಚಿರುಣಿ ಆಗಿದ್ದೀನಿ. ಬಹಳ ಬಹಳ ಕಷ್ಟಪಟ್ಟಿದ್ದಾರೆ. ಸಿನಿಮಾ ಮಾಡೋದು ಅಂದ್ರೆ ಬರೀ ದುಡ್ಡು ಖರ್ಚು ಮಾಡೋದಲ್ಲ, ಕಷ್ಟಪಟ್ಟಿದ್ದಾರೆ ಅಂದ್ರೆ 4 ಗಂಟೆ, 5 ಗಂಟೆ, 6 ಗಂಟೆ ಅವ್ರಿಗೆ ಗೊತ್ತೇ ಇಲ್ಲ, ಟೈಮಿಗೆ ಗೊತ್ತಿಲ್ಲ. Priyanka madam, I don't know ಹಿಂಗ್ ಪರಿಸ್ಥಿತಿ ಅವ್ರಿಗೆ ಗೊತ್ತಿಲ್ಲ ನನಗೆ. Thank you so much sir. Allu Arvind Saheb ಬಂದಿದ್ದಾರೆ. ಮನೋರಂಜನೆಗೆ ಬಹಳ ಬಹಳ ಆತ್ಮೀಯ, 40 ವರ್ಷ ಸ್ನೇಹಿತರು. Thank you so much sir for coming for UI. Shivanna ಸಾಹೇಬ್ರೆ, ಏನ್ ಹೇಳ್ಬೇಕು ಸರ್, ನೀವು ಮುಟ್ಟಿದ್ದೆಲ್ಲ ಚಿನ್ನ, ನೀವೇ ಚಿನ್ನ.
ಬಂಗಾರದ ಮನುಷ್ಯ ದೊಡ್ಡ ಸಾಹೇಬ್ರು, ನೀವು ಬಂಗಾರದಂತ ಮನುಷ್ಯರು. Thank you so much for coming sir. Ajaneesh Loknath has done a wonderful music. Thank you so much. Karthik sir, thank you so much for coming. ಎಲ್ಲ ಇಡೀ ತಾಂತ್ರಿಕ ಎಲ್ಲ ನಿರ್ಮಾಪಕರು, ಶೈಲೇಂದ್ರ ಬಾಬು ಸರ್, ಎಲ್ಲ ಸ್ನೇಹಿತರು ಬಹಳ ಜನ ಬಂದಿದ್ದಾರೆ, ಚಂದ್ರು ಅವರು ಎಲ್ಲರಿಗೂ ಕೂಡ ನಾನು ಚಿರಋಣಿ ಆಗಿದ್ದೀನಿ. ಇಷ್ಟು ವರ್ಷ ಈ ಸಿನಿಮಾ ಇಂಡಸ್ಟ್ರಿಯಲ್ಲಿ ನಮ್ಮನ್ನ ಮಗು ಥರ ಬೆಳೆಸಿದ್ದೀರಿ. ಈ ಸಿನಿಮಾನು ಕೂಡ ಅದೇ ರೀತಿ ಒಪ್ಕೊಂಡು ಬೆಳೆಸ್ತೀರಿ ಅಂತ ನಾನು ಕಳಕಳಿಯಿಂದ ಕೇಳ್ಕೊತೀನಿ. I wish Srikanth sir, you done a wonderful job. Naveen and your team, VFX, extraordinary. Of course ಅಣ್ಣ ನನಗೆಲ್ಲ ಅವರು, ಮನೋರಣ್ಣ ದೇವರು ನನಗೆ. ಲಹರಿ ವೇಲು ಇವತ್ತು ಈ ಸ್ಟೇಜಲ್ಲಿ ಮಾತಾಡ್ತಾ ಇದ್ದಾರೆ ಅಂದ್ರೆ ಮನೋರಣ್ಣ ಇಲ್ಲದ್ರೆ ಲಹರಿ ವೇಲು ಇಲ್ಲವೇ ಇಲ್ಲ. ಬಹಳ ಕಷ್ಟಪಟ್ಟಿದ್ದಾರೆ ಜೀವನದಲ್ಲಿ ಅವರು, ಎಲ್ಲೂ ಬರೋದಿಲ್ಲ ನೋಡಿ. ಮೈಕ್ ನನಗೆ ಕೊಟ್ಬಿಟ್ರಿ ಇವತ್ತು. So I wish you all the best. ಎಲ್ಲರಿಗೂ ಒಳ್ಳೇದಾಗಲಿ. ನಾಗೇಂದ್ರ ಅವರಲ್ಲಿದ್ದಾರೆ, ಯಾರಾದ್ರೂ ಹೆಸರು ಬಿದ್ದಿದ್ರೆ ಮರ್ತೋಗ್ಬಿಡಿ, ಸಾರಿ ಕ್ಷಮಿಸಿ. ಎಲ್ಲರಿಗೂ ಕೂಡ ನಾನು ಚಿರಋಣಿ ಆಗಿದ್ದೀನಿ. Thank you so much. You please bless you. Thank you so much. ನಮಸ್ಕಾರ. ಜೈ Shriram.
Thank you sir, thank you. Manohar sir, two words, all the best UI or just UI.
Upendra ಅವರು ಕಷ್ಟ ಬಿದ್ದಿದ್ದಕ್ಕೋಸ್ಕರ, ಸಿನಿಮಾಗೋಸ್ಕರ ಬರ್ತಾರೆ. ಉಪೇಂದ್ರ ಅವರು ಈ ಸಿನಿಮಾಗೆ ರಾತ್ರಿ ಹಗಲು ದುಡ್ದಿದ್ದಾರೆ. ಅವ್ರ ಸ್ವಂತ ಸಿನಿಮಾ, ಅವರು ಅವರೇ ಪ್ರೊಡಕ್ಷನ್ ಆದ ಕಂಪ್ನಿ ಥರ ನೋಡಿಕೊಂಡು ಈ ಸಿನಿಮಾನ ರಾತ್ರಿ ಹಗಲು ಒಂದು ನಿಮಿಷನೂ ಟೈಮು ವೇಸ್ಟ್ ಮಾಡದೆ ಸಿನಿಮಾ ಪ್ರೊಡಕ್ಷನ್ ಅಷ್ಟು ನೀಟಾಗಿ ಮಾಡಿದ್ದಾರೆ ಅಂದ್ಬಿಟ್ಟು ನನಗಿನ್ನ ನನ್ನ ಸಣ್ಣ ಹೇಳ್ತಾ ಇರ್ತಾನೆ ಅದನ್ನು ಡೈಲಿ ಪ್ರತಿದಿನ ರಿಪೋರ್ಟು. ಮತ್ತು ನಮ್ಮ ಸ್ನೇಹಿತರೆಲ್ಲ ಇವತ್ತು ಬಂದಿದ್ದೀರಾ, ನಿಮ್ಮ ಆಶೀರ್ವಾದ. ಸ್ಪೆಷಲಿ ನಮ್ಮ ಫ್ರೆಂಡು ಹೈದ್ರಾಬಾದಿಂದ ಅಲ್ಲು ಅರವಿಂದ್ ಬಂದಿದ್ದಾರೆ. ಅವ್ರು 2 ದಿನ ಎಲ್ಲ ಕಾರ್ಯಕ್ರಮ ಸೈಡ್ಗಿಟ್ಟು ನಾನು ಕರೆದಿದ್ದ ತಕ್ಷಣ ಬರ್ತಾಯಿದ್ದೀನಿ ಮನೋಹರ್ ಅಂದ್ಬಿಟ್ಟಿದೆ, ಬಂದು 2 ದಿನ ಬಂದಿದ್ದಾರೆ, ಅವ್ರಿಗೂ ಧನ್ಯವಾದಗಳು. Shivanna ಅವ್ರಿಗೂ ಧನ್ಯವಾದಗಳು, ನಮ್ಮ ಮ್ಯೂಸಿಕ್ ಡೈರೆಕ್ಟರ್ಗೂ ಧನ್ಯವಾದಗಳು, ಎಲ್ಲ ಸ್ನೇಹಿತರಿಗೂ ಧನ್ಯವಾದಗಳು ಹೇಳ್ತೀನಿ, ಎಲ್ಲ ಪ್ರೊಡ್ಯೂಸರ್ಗೂ. Thank you.
ಧನ್ಯವಾದಗಳು ಸರ್. ಶ್ರೀಕಾಂತ್ ಸರ್, ನಿಮ್ಮ ಮಾತು.
ಮಾಧ್ಯಮ ಮಿತ್ರರಿಗೆ, ಆಹ್ವಾನಿತರಿಗೆ ಮತ್ತು ಅನ್ನದಾತ ಅಭಿಮಾನಿಗಳಿಗೆ ನಮಸ್ಕಾರ.
ನಾನು Shivanna ನ ಅಭಿಮಾನಿಯಾಗಿ ಓಂ ಚಿತ್ರ ನೋಡಿ ಅದೇ ಚಿತ್ರದ ನಿರ್ದೇಶನ ಮಾಡಿರೋ ಉಪೇಂದ್ರ ಅವರು ಫಿಲಮ್ ಮಾಡ್ತೀನಿ ಅಂದರೆ ಅದು Shivanna ಮತ್ತು ಗೀತಕ್ಕ ಕೊಟ್ಟಿರೋ ಆಶೀರ್ವಾದ. ನಾನು ಯಾವತ್ತೂ ಮರೆಯಲ್ಲ. ನೆಕ್ಸ್ಟು ಅಲ್ಲು ಅರವಿಂದ್ ಅವ್ರ ಬಗ್ಗೆ ಒಂದು ಎರಡು ಮಾತು ಹೇಳಬೇಕು. ನಾನು ನೋಡಿರುವಂಥದ್ದು 2000ನೇ ಇಸ್ವಿ ಯುವರಾಜ ಶೂಟಿಂಗು, ಲಂಡನ್ನಲ್ಲಿ ಪೂರಿ ಜಗನ್ನಾಥ್, ನಾನು ಮತ್ತೆ ದತ್ತು ಕ್ಯಾಮ್ರಾಮನ್, ಮೂರು ಜನ ಹಿಂದಿನ ದಿನ ಮೀಟಿಂಗ್ ಮಾಡ್ತೀವಿ. Shivanna ಅವರು ಅವತ್ತು ಬರ್ತಾರೆ, ನೆಕ್ಸ್ಟ್ ದಿನ ಶೂಟಿಂಗು. 6 ಗಂಟೆಗೆ ಶೂಟಿಂಗ್ಗೆ ಲೊಕೇಶನ್ ಇರಬೇಕು, ಕಂಟ್ರಿ ಸೈಡ್ ಇತ್ತು ಶೂಟಿಂಗು. Shivanna ಎಲ್ಲರಿಗೂ ಗೊತ್ತಿತ್ತು ಅವ್ರು ಪಂಕ್ಚುಯಲ್ ಅಂತ. ಮಿಕ್ದವ್ರನ್ನೆಲ್ಲರನ್ನೂ ಎಬ್ಬಿಸ್ಬಿಟ್ಟು 6 ಗಂಟೆಗೆ ಬಸ್ಗೆ ಯಾರನ್ನ ಕರ್ಕೊಂಬರ್ಬೇಕು ಅಂತ ಒಂದು ಚರ್ಚೆ. ದತ್ತು ಹೇಳಿದ್ರು, ನೀವು ಮಾಡಿ ಆ ಕೆಲಸನ, ನೀವು 4:30ಗೆ ಎಲ್ಲರಿಗೂ ಎಬ್ಬಿಸ್ಬಿಟ್ಟು ರೆಡಿ ಮಾಡಿಸಿ ಅಂದರು. ಏಯ್ ಏನು ಅನ್ಕೊಂಡಿದ್ಯಾ, ನಾನು ಪ್ರೊಡ್ಯೂಸರ್ ಅಯ್ಯ, ನಾನ್ಯಾಕೋ ಎಲ್ಲರನ್ನೂ ಎಬ್ಬಿಸ್ಲಿ ಅಂದೆ. ರೀ 50 ಪಿಕ್ಚರ್ ಮಾಡಿರೋ ಅಲ್ಲು ಅರವಿಂದ್ ಅವರು 4:30ಗೆ ಎಬ್ಬಿಸ್ಬಿಟ್ಟು ಎಲ್ಲರನ್ನೂ ಕರ್ಕೊಂಬಂದು ಶೂಟಿಂಗ್ ಮಾಡಿಸ್ತಾರೆ, ನೀವು ಮಾಡ್ತಾರೋ ಮೊದಲನೇ ಸಿನಿಮಾ ಅಂದರು. Sir, you are our inspiration sir from that day. ಎರಡನೇದು, Shivanna ಅವ್ರ ಮಗಳು ಮದುವೆಗೆ ಇನ್ವಿಟೇಷನ್ ಕೊಡೋಕೆ ಹೋಗಿದ್ವಿ ನಾನು Shivanna ಅವ್ರ ಮನೆಗೆ. ತುಂಬ ಆತ್ಮೀಯವಾಗಿ ಅವರ ಫ್ಯಾಮಿಲಿನೆಲ್ಲ ಕರೆಸಿ ತುಂಬ ಖುಷಿಯಾದ ವಾತಾವರಣದಲ್ಲಿ ನಮಗೆ ತಿಂಡಿ ಮತ್ತು ಟೀ ಎಲ್ಲ ತಂದ್ಕೊಟ್ಟು ಮಾತಾಡ್ತಾ ಇದ್ದಾಗ ಅವ್ರದ್ದು ಸರೈ ನೋಡು ಶೂಟಿಂಗ್ ನಡೀತಿತ್ತು, ಅವ್ರದ್ದೇ ಪ್ರೊಡಕ್ಷನ್ನು. ಒಬ್ಬರು ಒಳಗಡೆ ಬರ್ತಾರೆ, ಸರ್ ನಾಕಿ ಏರಿಯಾ ಕಾವಲ್ಲ ಸರ್ ಅಂತಾರೆ ಅವ್ರಿಗೆ. ಹಿಂಗೆ ನೋಡಿದ್ರು ಅವ್ರನ್ನ, ಏ ಇವ್ರನ್ನ ಬಿಟ್ಟವ್ರು ಯಾರ್ರೀ ಒಳಗಡೆಗೆ, ನಾವು ನಮ್ಮ ಕುಟುಂಬದ್ದು ಮದುವೆ ವಿಚಾರ ಮಾತಾಡ್ತಾ ಇರ್ಬೇಕಾದ್ರೆ ನಾನು ಬಿಸ್ನೆಸ್ ಮಾಡಲ್ಲ ಅಂತ ಹೇಳಿ ಅವ್ರನ್ನ ಕಳಿಸಿದ್ರು. ನಾನು ಕಣ್ಣಾರೆ ನೋಡಿದೆ. ಅದು ಅಲ್ಲು ಅರವಿಂದ್ ಅವರು ಅಪ್ಪಾಜಿ ಮನೆಗೆ ಕೊಡೋ ಗೌರವ ಅದು. Thanks sir. ಆಮೇಲೆ ಇಲ್ಲಿ ಉಪ್ಪಿ ಸರ್ ಬಗ್ಗೆ ಹೇಳಂಗೆ ಇಲ್ಲ, ಅದು ನಮ್ಮ ಭಾಗ್ಯ. ಯಾವ ಚಿಕ್ಕ ವಯಸ್ಸಿಂದ ಅಭಿಮಾನಿಯಾಗಿದ್ನೋ ನಿಮ್ಮ ನಿರ್ದೇಶನಕ್ಕೆ, ಅದೇ ಬಂದು ನೀವು ನಮ್ಮ ಬ್ಯಾನರ್ಗೆ ಒಂದು ಸಿನಿಮಾ ಮಾಡಿಕೊಟ್ಟಾಗಲೇ ನಾವು ಅರ್ಧ ಗೆದ್ದಿದ್ದೀವಿ. ಮತ್ತು ಮನೋಹರ್ ಸರ್ ನಿಜವಾಗ್ಲೂ thanks ಹೇಳಬೇಕು. ಈ ಸ್ಕೇಲ್ ಏನೇ ಬಂದಿದ್ರು ಮನೋಹರ್ ಸರ್ ಅವರ ಧಾರಾಳತನ ಕಾರಣ. ಆಮೇಲೆ ಎಲ್ಲ ಟೆಕ್ನಿಷಿಯನ್ಸು, ಅಜ್ನೀಶ್ ಇರ್ಬೋದು, ನಮ್ಮ ಶಿವಕುಮಾರ್, ಆರ್ಟ್ ಶಿವಕುಮಾರ್, ಮತ್ತು ವೇಣು ಕ್ಯಾಮ್ರಾಮನ್ನು, ಹೆಚ್ಚಾಗಿ ನಮ್ಮ ನವೀನ್ ಟೆಕ್ನಿಕಲಿ ತುಂಬ ಬ್ರಿಲಿಯಂಟ್. ಪ್ರತಿಯೊಂದನ್ನು ಉಪ್ಪಿ ಸರ್ಗೆ ಸಾಥ್ ಕೊಡ್ತಾರೆ. ಉಪ್ಪಿ ಸರ್ ಏನು ಹೇಳ್ತಾರೋ ಅದನ್ನು ಮಾಡ್ಕೊಂಡು ಬರ್ತಾರೆ. ಸೊ ಅದ್ಭುತವಾದ ಟೀಮ್ ಇದೆ. Thanks Uppi sir. ಇವತ್ತು ನಮಗೆ ಅಭಿಮಾನಿಗಳ ಮೇಲಿದ್ದ ಋಣನ ಕಳಿಸಿದ್ರಿ, ದಿನ ಬೈತಾ ಇದ್ರು, ಏನಾದ್ರು ತೋರಿಸ್ರಿ ತೋರಿಸ್ರಿ ಅಂತ ತೋರಿಸಿದ್ದೀರಾ. Thank you. ಇನ್ನು ಮುಂದೆ ಇನ್ನು ಇದಕ್ಕಿಂತ 10 ಪಟ್ಟು 100 ಪಟ್ಟು ಜಾಸ್ತಿ ಬರ್ತಾ ಇರುತ್ತೆ. ನೀವು ನೋಡಿ, ಅದ್ಭುತವಾದ ಸಿನಿಮಾ ಆಗುತ್ತೆ UI. ಎಲ್ಲರಿಗೂ ನಮಸ್ಕಾರ.
ನಾನು ಮರ್ತ್ಬಿಟ್ಟೆ.
ರಂಗನಾಥ್ ಅವರು ಎಲ್ಲೂ ಬರೋದೇ ಇಲ್ಲ. ಹಲೋ, ರಂಗನಾಥ್ ಅವರು ಎಲ್ಲೂ ಬರೋದಿಲ್ಲ. ನಾನು ಬನ್ನಿ ರಂಗನಾಥ್ ಅಂದ್ಬಿಟ್ಟು ಹೇಳಿದೆ. ಇಮಿಡಿಯೇಟಾಗಿ 11 o'clock ಬರ್ತೀನಿ, ಶಾರ್ಪ್ ಬಂದಿದ್ದಾರೆ. ಅವ್ರಿಗೂ ನಾನು ಧನ್ಯವಾದಗಳು ಹೇಳ್ತೀನಿ. ನಮ್ಮ CEO Arun ಬಂದಿದ್ದಾರೆ, ಅವ್ರಿಗೂ ಧನ್ಯವಾದ ಹೇಳ್ತೀನಿ.
ಆಲ್ ರೈಟ್ ರಂಗಣ್ಣ ಅಂದ್ರೆ ರಂಗಣ್ಣ ಸರ್. ಆಲ್ ರೈಟ್ ರಂಗಣ್ಣ ಬಂದಿದ್ದಾರೆ, ಅವ್ರು ಎಲ್ಲೂ ಬರೋದಿಲ್ಲ. ಸಾರಿ, ಎಕ್ಸೈಟ್ ಆಗ್ಬಿಟ್ಟು ಸ್ವಲ್ಪ ಮರ್ತೋಗ್ಬಿಟ್ಟೆ ಸರ್, ಕ್ಷಮಿಸ್ಬಿಡಿ ಸರ್, ನಿಮ್ಮ ಹೆಸರೇನಿಲ್ಲ, ದಯಮಾಡಿ ಕ್ಷಮಿಸಿ. I wish all the best, thank you so much.
All right, ಮುಂದಕ್ಕೆ ಹೋಗೋಣ.
ಸರ್, ಒಂದು ರಂಗಣ್ಣ ಅವ್ರ ಬಗ್ಗೆ ಮಾತಾಡಬೇಕು. ರಂಗಣ್ಣ ಅವರು ನಮ್ಮದು ಕರೋನಾದಲ್ಲಿ 8 ಚಿತ್ರಗಳು ನಾವೆಲ್ಲ ಸೇರಿ ಬಿಡುಗಡೆ ಆಗ್ತಾ ಇದ್ದಾಗ ಅವ್ರು ಹೇಳ್ಬೇಡಿ ಅಂತ ಹೇಳಿದ್ರು ಯಾರಿಗೂ. ರಂಗಣ್ಣ ಕೀ ಪರ್ಸನ್, ಅವರೇ ಬಂದು ಇನಿಷಿಯೇಟಿವ್ ತಗೊಂಡು ನಮ್ಮ ಸಲಗ ಇರ್ಬೋದು, ಕೋಟಿಗೊಬ್ಬ ಇರ್ಬೋದು, ಎಲ್ಲ ರಿಲೀಸ್ ಮಾಡಿಸಿದ್ದು ಅವರೇನೇ. Thanks Ranganna ಅವರು, ಈ ಸ್ಟೇಜಲ್ಲಿ ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ನಮ್ಮ ರೇಡಿಯನ್ಸ್ ನಿರ್ಮಲ್, ಸಾರಿ ಮರ್ತ್ಬಿಟ್ಟಿದ್ದೆ, ಅವ್ರದ್ದು ಶ್ರಮ ತುಂಬ ಇದೆ. Thank you.
Sir, ಪಾಪ ನವೀನ್ ಸರ್ ಈಗಲಾದ್ರೂ ಮೈಕ್ ಕೊಡಿ ಸರ್, ಈಗಲಾದ್ರೂ sir. Amazing performance.
Thank you so much. Thank you so much, hello, hello, uncle. And thank you so much, Shivanna, for gracing the occasion. Thank you so much, Uncle, Ranganath uncle, for coming here, and all the other dignitaries here. Thank you so much for coming here and blessing us for just this one small glimpse of UI. This is almost hard work of Uppi sir's vision, Uppi sir's tremendous energy that we have brought out on screen just to show you a glimpse of that. This is just the 2 minutes of that. I am sure that the entire audience is waiting for the entire big movie. So I'm just wishing everybody here, thank you so much for coming. Thank you.
ಎಲ್ಲರಿಗೂ ಮನ್ಸಾರೆ thank you ಹೇಳಿದಂಥ Velu sir, Manohar sir, KP Srikanth sir, Naveen Manohar sir, thank you sir, thank you sir, thank you so much. Visuals ನೋಡ್ತಿದ್ದಾಗ ಆ ಸೌಂಡಿಂಗ್ ಇದೆಯಲ್ಲ, ಮೈ ರೋಮಾಂಚನ ಆಗುವಂಥ ಒಂದು ಸೌಂಡಿಂಗು, ಮೈ ಝುಮ್ ಅನ್ಸುವಂತಹ ಸೌಂಡಿಂಗು. ಈ ರೀತಿ ಸೌಂಡಿಂಗ್ ಎಲ್ಲ ಕೊಡೋದಕ್ಕೆ ಯಾರಿಂದ ಸಾಧ್ಯ? ಏನೋ ಸೌಂಡ್ ಮಾಡದೆ ಕೂತ್ಕೊಂಡಿರುವಂತಹ ನಮ್ಮೆಲ್ಲರ ನೆಚ್ಚಿನ ಅಜನೀಶ್ ಲೋಕನಾಥ್ ಸರ್ಗೆ ನಿಮ್ಮೆಲ್ಲರ ದೊಡ್ಡ ಚಪ್ಪಾಳೆಯೊಂದಿಗೆ ಸ್ವಾಗತ. Let's welcome the happening music director Ajaneesh Loknath sir.
ಎಲ್ಲರಿಗೂ ನಮಸ್ಕಾರ. ಉಪ್ಪಿ ಸರ್ ನಮಸ್ತೆ, ಹಲೋ ಮ್ಯಾಮ್, ಅಲ್ಲು ಅರ್ಜುನ್ ಸರ್, Shivanna ನಮಸ್ತೆ, ರಂಗನಾಥ್ ಸರ್, ಎಲ್ಲರಿಗೂ ನಮಸ್ತೆ. ಮನೋಹರ್ ಸರ್, ಇಲ್ಲಿಗೆ ಬಂದ ಕಾರ್ತಿಕ್, ಇಲ್ಲಿ ಬಂದಿರ್ತಕ್ಕಂಥ ಎಲ್ಲರಿಗೂ ಗುರು ಹಿರಿಯರಿಗೂ ನನ್ನ ನಮಸ್ಕಾರಗಳು. UI ಸಿನಿಮಾಗೆ ಮ್ಯೂಸಿಕ್ ಮಾಡೋದು ನನ್ನ ಒಂದು ಸೌಭಾಗ್ಯ ಅಂತ ಅಂದ್ಕೊಂಡಿದ್ದೀನಿ. ಇದೇ ನಾನು ಯಾವಾಗಲೂ ಉಪ್ಪಿ ಸರ್ ಹತ್ರ ಹೇಳಿದ್ದೀನಿ, ಇದೇ AK-47 cinema, Upendra cinema ನಮ್ಮ ಊರಲ್ಲಿ ನಾನು ಸ್ಕೂಲಿಗೆ ಬಂಕ್ ಮಾಡಿ 27 ಸತಿ ನೋಡಿದ್ದೀನಿ ಥಿಯೇಟ್ರಲ್ಲಿ. ಸೊ ಇವತ್ತು ಅವ್ರ ಜೊತೆನೇ ನನಗೆ ಕೆಲಸ ಮಾಡೋದು ತುಂಬ ಖುಷಿ ಇದೆ. ಅವ್ರನ್ನ ನೋಡಿ, Shivanna ನಾಗಲಿ ಉಪ್ಪಿ ಸರ್ನ ಥಿಯೇಟರ್ ಸ್ಕ್ರೀನಲ್ಲಿ ನೋಡಿ ನಾನು ಎಂಜಾಯ್ ಮಾಡಿದ್ದೀನಿ. ಇವತ್ತು ಅವ್ರ ಜೊತೆ ಪಕ್ಕದಲ್ಲಿ ಕೂತ್ಕೊಂಡು ಅವರ ಆಲೋಚನೆಗಳನ್ನ ಕೇಳ್ಕೊಂಡು ಅವರ ವಿಚಾರಗಳನ್ನ ಅರ್ಥ ಮಾಡಿಕೊಂಡು ಅವ್ರ ಪಿಕ್ಚರ್ಗೆ ಮ್ಯೂಸಿಕ್ ಮಾಡೋದು ನನ್ನ ಸೌಭಾಗ್ಯನೇ ಹೌದು. ಅದಕ್ಕೆ ನಾನು ತುಂಬ ಸಂತೋಷ ಪಡ್ತೀನಿ. ಉಪ್ಪಿ ಸರ್ ಜೊತೆ ವರ್ಕ್ ಮಾಡ್ಬೇಕಾದ್ರೆ ಒಂದಂತ ಅನಿಸ್ತು, ಒರಿಜಿನಲ್ ಅಂತ ಇದ್ರೆ ಅದು ಉಪ್ಪಿ ಸರ್ ಮಾತ್ರನೇ. ಅವ್ರ ಮನಸ್ಸಲ್ಲಿರೋ ಆ ಧೈರ್ಯನೇ, ಆ ಧೈರ್ಯ ಯಾರಿಗೂ ಇಲ್ಲ. ಯಾಕಂದ್ರೆ ಆ ವಿಚಾರಧಾರೆಗಳನ್ನ ಹೇಳೋದಿಕ್ಕೋ ಅಥವಾ ಅದನ್ನ ನಮ್ಮ ಮನಸ್ಸೊಳಗಡೆನೆ ನಾವು ಅರ್ಥ ಮಾಡ್ಕೊಂಡು ಹೌದು ಹಿಂಗಲ್ವಾ, ಇದು ರಿಯಾಲಿಟಿ ಅಲ್ವಾ ಅಂತ ನಮ್ಗೆ ಅರ್ಥ ಮಾಡ್ಕೊಳ್ಬೇಕು ಅಂದ್ರೆ ನಾನು ಇಷ್ಟು ಮಾತಾಡ್ತೀನಿ ಅಂದ್ರೆ ಅದು ಉಪ್ಪಿ ಸರೇ ಕಾರಣ. ನನಗೆ ತುಂಬಾ ಇಂಟ್ರೋವರ್ಟ್, ನಾನು ಸ್ಟೇಜಲ್ಲಿ ಮಾತಾಡೋದಿಲ್ಲ. But I will learn so many things from Uppi sir. It's very very philosophical, ತುಂಬ ಫಿಲಾಸಫಿ ಇದೆ ಅವ್ರ ಜೊತೆ ನಾನು ಕೆಲಸ ಮಾಡೋದ್ರಲ್ಲಿ. ರಿಯಲ್ ಅಂದರೆ ಈ ಸತ್ಯತೆ ಏನು ಅನ್ನೋದು ತುಂಬ ನನಗೆ ಏನು ಹೇಳ್ತಲ್ಲ, ಅವ್ರು ಏನೇ ಹೇಳ್ಕೊಡ್ತಿದ್ರು ಅದನ್ನ ಅವ್ರ ಮಾತುಗಳಿಂದ ಅವ್ರನ್ನ ಅರ್ಥ ಮಾಡ್ಕೊಂಡಿದ್ದೀನಿ. ಹಾಗೂ ಇನ್ನು UI cinema ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ಅದು ಉಪ್ಪಿ ಸರ್ ವರ್ಲ್ಡ್, ಅದು A world is not A world, it's UI world, Uppi sir world. ಅದು ನನಗೆ ತುಂಬ ಆಸೆ ಇದೆ ಯಾವಾಗ ಸ್ಕ್ರೀನ್ ಮೇಲೆ ಬರುತ್ತೆ, ನೀವೆಲ್ಲ ಯಾವಾಗ ಅದು ನೋಡ್ತೀರಾ ಅಂತ. ಅಷ್ಟು ಚೆನ್ನಾಗಿ ಬಂದಿದೆ. ಅದ್ರ ಸಿನಿಮಾದ ಬ್ಯಾಕ್ಗ್ರೌಂಡ್ ಸ್ಕೋರ್ ನಡೀತದೆ, ಒಳ್ಳೊಳ್ಳೆ ಹಾಡುಗಳು ಬಂದಿದೆ. ಉಪ್ಪಿ ಸರ್ ನನಗೆ ತುಂಬ ಹೇಳ್ಬಿಟ್ಟು ಜಾಸ್ತಿ ಹೇಳ್ತೀನಿ ಅನ್ಸ್ತದೆ, ಸೊ ಇಲ್ಲಿಗೆ ನಾನು ನಿಲ್ಲಿಸ್ತೀನಿ. I am getting excited.
ಅಯ್ಯೋ, ನಾನು.